ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿ ಇಂದಿನ ಸಂಚಿಕೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಮೀನಾ ಮತ್ತು ಸೂರ್ಯ ಕೂತ್ಕೊಂಡು ಮಾತಾಡ್ತಿರ್ತಾರೆ. ಆಗ ಸೂರ್ಯ ಹೇಳ್ತಾನೆ, ಮೀನಾ ಹೇಳ್ತಾಳೆ, ನಾಳೆ ನಾವು ಮದುವೆಯಾದ ದಿನ ಅಂತ ಹೇಳಿದಾಗ ಸೂರ್ಯ, ಓಹೋ ಮತ್ತೊಂದು ಕಹಿಯಾದ ನೆನಪು ಬರ್ತಾ ಇದೆ ಹಾಗಾದರೆ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಹಾಗಾದರೆ ನಾವು ಮದುವೆ ಆಗಿರೋದು ಕಹಿ ದಿನನ ಅಂತ ಕೇಳಿದಾಗ ಸೂರ್ಯ ಹೇಳ್ತಾನೆ, ನನ್ನನ್ನು ಮದುವೆ ಆಗೋದು ನಿನಗೆ ಇಷ್ಟನೇ ಇರಲಿಲ್ವಲ್ಲ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ರೀ ನೀವು ನನ್ನನ್ನು ಮದುವೆ ನಿಮ್ಮನ್ನು ನಾನು ಮದುವೆ ಮೊದಲು ಎಲ್ಲಿ ಭೇಟಿಯಾಗಿದ್ದು ಗೊತ್ತಾ ಅಂತ ಕೇಳಿದಾಗ ಸೂರ್ಯ ಎಲ್ಲಿ ಅಂತ ಕೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ಒಂದು ರೌಡಿಗಳನ್ನು ಹಿಡ್ಕೊಂಡು ಹೊಡಿತಾ ಇದ್ರಲ್ಲ ಆವಾಗ ನಾನು ನಿಮ್ಮನ್ನು ನೋಡಿದ್ದು ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಓ ಅದಾ ಇಪ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಒಬ್ಬ ಒಂದು ಹುಡುಗಿ ಸರಾನ ಕದ್ಕೊಂಡು ಓಡಾ ಓಡಿ ಹೋಗ್ತಿದ್ದ, ಅವನನ್ನು ಹಿಡ್ಕೊಂಡು ಸರಿಯಾಗಿ ಕೊಟ್ಟೆ ಅಂತ ಹೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ಮತ್ತು ಅದೇ ದಿನ ರಾತ್ರಿ ನಾನು ನಿಮ್ಮನ್ನು ನೋಡಿದ್ದೆ ಅಂತ ಹೇಳಿದಾಗ ಸೂರ್ಯ ಮತ್ತೆಲ್ಲಿ ನೋಡಿದೆ ನನ್ನನ್ನು ಅಂತ ಹೇಳಿದಾಗ, ಅದೇ ನಾನು ಹೂ ತಗೊಂಡು ಸೈಕಲ್ನಲ್ಲಿ ಬರ್ತಾ ಇದ್ದೆ, ನನ್ನ ಹೂವನ್ನೆಲ್ಲ ಚೆಲ್ಲಿ ನೀವು ಕುಡ್ಕೊಂಡು ನಿಮ್ಮ ಫ್ರೆಂಡ್ಸ್ ಜೊತೆ ಇದ್ದಿದ್ರಲ್ಲ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಓ ಹೌದು ಕಣೆ, ನನ್ನನ್ನು ನೀನು ಎಲ್ಲ ಕಡೆಯಲ್ಲೂ ರೌಡಿಯಾಗೇ ನೋಡಿರೋದು ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ನನ್ನನ್ನು ನೀವು ಫಸ್ಟ್ ಎಲ್ಲಿ ನೋಡಿರೋದು ಅಂತ ಹೇಳಿ ಅಂತ ಹೇಳಿದಾಗ ಸೂರ್ಯನಿಗೆ ನೆನಪಾಗೋದೇ ಇಲ್ಲ. ಆಗ ಮೀನಾ ಹೇಳ್ತಾಳೆ, ನೋಡಿದ್ರಾ ನಿಮಗೆ ನಾನು ನನ್ನನ್ನು ಫಸ್ಟ್ ನೋಡಿರೋದು ನೆನಪಿಲ್ಲ, ಆದರೆ ನಾನು ನಿಮ್ಮನ್ನು ಎಲ್ಲೆಲ್ಲಿ ನೋಡಿದ್ದೀನಿ ಅದೆಲ್ಲ ನನಗೆ ನೆನಪಿದೆ ಅಂತ ಮೀನಾ ಕೋಪ ಮಾಡ್ಕೊಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಸರಿ ಬಿಡು, ಸಾರಿ ಡಾರ್ಲಿಂಗ್, ಹಾಗೆ ಹೀಗೆ ಅಂತ ಮೀನನಿಗೆ ಸಮಾಧಾನ ಮಾಡ್ತಾನೆ. ಈ ಕಡೆ ಮಾರನೇ ದಿನ ಮೀನನಮ್ಮ ಶಾಂತಿ ಮನೆಗೆ ಬರ್ತಾರೆ. ಶಾಂತಿ ಮನೆಗೆ ಬಂದ ಕೂಡಲೇ ರಂಗನಾಥ್ ಬನ್ನಿ ಕೂತ್ಕೊಳ್ಳಿ ಅಂತ ಶಾಂತಿನ ಕರಿ ಮೀನ್ ಮೀನನ ಅಮ್ಮನ್ನ ಕರೀತಾರೆ. ಆಗ ಮೀನನಮ್ಮ ಕುಸುಮ ಬಂದು ಕೂತ್ಕೊಳ್ತಾರೆ. ಆಗ ಶಾಂತಿ ಯಾಕೆ ಬಂದಿರೋದು ಅಂತ ಕೇಳಿದಾಗ ಕುಸುಮ ಹೇಳ್ತಾರೆ, ಅದು ನಮ್ಮ ಮಗಳು ಮತ್ತು ಅಳಿಯ ನಾಳೆ ಮದುವೆ ಆಗಿ ಒಂದು ವರ್ಷ ಆಗುತ್ತೆ, ಅದಕ್ಕೆ ಸಣ್ಣದಾಗಿ ಮನೆಯಲ್ಲಿ ಊಟ ಇಟ್ಕೊಳ್ಳೋಣ ಅಂತ ಮಾಡಿದ್ದೀನಿ, ಅದಕ್ಕೆ ಕರೆಯೋದಕ್ಕೆ ಬಂದೆ ಅಂತ ಕುಸುಮ ಹೇಳ್ತಾರೆ. ಆಗ ರಂಗನಾಥ್ ಹೇಳ್ತಾರೆ, ಸರಿ ನಮ್ಮ ಕಳಿಸ್ಕೊಳ್ತೀನಿ ಅಂತ ಹೇಳಿದಾಗ ಕುಸುಮ ಹೇಳ್ತಾರೆ, ಅದೆಲ್ಲ ಸರಿ ರೋಹಿಣಿಯವರೇ, ನಿಮ್ಮಪ್ಪ ಜೈಲಿನಿಂದ ಹೊರಗಡೆ ಬಂದ್ರ ಅಂತ ಕೇಳ್ತಾರೆ. ಆಗ ಶಾಂತಿ ಹೇಳ್ತಾಳೆ, ಬೇರೆಯವ್ರ ಮನೆ ವಿಷಯ ಎಲ್ಲ ನಿಮ್ಗಾಕೆ ನಿಮಗೆ ಯಾಕೆ, ನನ್ನ ಸೊಸೆ ವಿಷಯ ನಿಮ್ಗೆ ಯಾಕೆ, ನೀವು ಯಾಕೆ ಬಂದಿರೋದು, ನಿನ್ನ ಮಗಳನ್ನ ಕರ್ಕೊಂಡು ಹೋಗೋದಕ್ಕೆ ತಾನೇ, ಕರ್ಕೊಂಡು ಬಾಯಿ ಮುಚ್ಕೊಂಡು ಹೋಗ್ತಾ ಇರಿ, ಅದನ್ನು ಬಿಟ್ಟು ನಮ್ಮ ರೋಹಿಣಿ ರೋಹಿಣಿ ಅಪ್ಪ ಅವಳ ಗಂಡನ ಸುದ್ದಿ ಎಲ್ಲ ನಿಮ್ಗೆ ಯಾಕೆ ಬೇಕು, ಇದೇ ಕಲ್ತಿರೋದಲ್ವ, ನಿಮ್ಮ ಮಗಳಿಗೂ ಅದೇ ಕಲಿಸಿದ್ದೀರಾ, ಇಬ್ರಿಗೂ ಬೇರೆಯವ್ರ ಮನೆ ವಿಷಯನೇ ಬೇಕು ಅಂತ ಶಾಂತಿ ಸರಿಯಾಗಿ ಬೈತಾರೆ. ಅದನ್ನೆಲ್ಲ ಕೇಳಿ ಕುಸುಮಂಗೆ ತುಂಬಾ ಬೇಜಾರಿ ಆಗ ಬೇಜಾರಾಗುತ್ತೆ. ಸರಿ ಅಂತ ಕುಸುಮ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಮೀನಾ ಕಿಚನಲ್ಲಿ ಅಡುಗೆ ಮಾಡ್ತಿರ್ತಾರೆ. ಆಗ ರೋಹಿಣಿ ಬಂದ್ಕೊಂಡು, ಏ ಮೀನಾ, ನನ್ನ ವಿಷಯನ ನನ್ನ ಅಪ್ಪನ ವಿಷಯನೆಲ್ಲ ಊರವ್ರಿಗೆಲ್ಲ ಪ್ರಚಾರ ಮಾಡ್ತಿದ್ಯೇನೇನೆ ಅಂತ ಕೇಳಿದಾಗ ಅದೇ ಶ ಸಮಯಕ್ಕೆ ಶಾಂತಿ ಬರ್ತಾರೆ. ಹೌದು, ನಿನ್ನ ಮರ್ಯಾದೆ ತೆಗಿಬೇಕು ಅಂತಾನೆ ಇವಳು ನಿನ್ನ ಅಪ್ಪನ ವಿಷಯ ಎಲ್ಲ ಊರಲ್ಲೆಲ್ಲ ಪ್ರಚಾರ ಮಾಡ್ತಿದ್ದಾರೆ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ನೋಡಿ ತಿಳಿದೆ ಏನೇನೋ ಮಾತಾಡಬೇಡಿ, ನಿಮ್ಮ ಅಪ್ಪ ಜೈಲಲ್ಲಿದ್ದಾರೆ ಅಂತ ಎಲ್ಲರಿಗೂ ಗೊತ್ತಾಗಿದೆ, ಈಗ ನಾನೇನು ಹೇಳೋ ಅವಶ್ಯಕತೆ ಇಲ್ಲ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಏಯ್ ಸುಳ್ಳೆಲ್ಲ ಹೇಳಬೇಡವೆ, ನಿನಗೂ ನಿನ್ನ ಅಮ್ಮನಿಗೂ ಇರೋ ಚಾಳಿನೇ ಅದು ಅಂತ ಹೇಳಿದಾಗ ಮೀನನಿಗೆ ತುಂಬಾ ಕೋಪ ಬರುತ್ತೆ. ಅತ್ತೆ ಅಂತ ಗಟ್ಟಿಯಾಗಿ ಕಿರಿಚ್ತಾಳೆ. ಅದು ನೋಡಿ ಶಾಂತಿಗೆ ಕೋಪ ಬರುತ್ತೆ. ಹಾಗಾದರೆ ಮುಂದೇನಾಗುತ್ತೆ ಈ ಸಂಚಿಕೆ ಅಂತ ಮತ್ತೆ ನೋಡೋಣ.